ನಾನೇ ಈ ರಾಜ್ಯದ ಅನಭಿಷಕ್ತ ದೊರೆ ಅನ್ನೋದನ್ನು ಮರೆತು ಅಂತ ಅಯೋಗ್ಯರ್ಯಾರಿದ್ದಾರೆ, ಸಮಾಜಘಾತಕರ್ಯಾರಿದ್ದಾರೆ, ಈ ದೇಶದಲ್ಲಿ ನೆಮ್ಮದಿಯನ್ನು ಹಾಳು ಮಾಡ್ತಕ್ಕಂಥ ಇಂಥ ದುಷ್ಟಶಕ್ತಿಗಳೇನಿದೆ, ದಯವಿಟ್ಟು ಏನು ಮಾಡಬೇಡಿ. ಪೊಲೀಸ್ನವ್ರಿಗೆ ಫ್ರೀ ಆಗಿಬಿಡಿ, ನೀವು ಹೋಗಿ ಏನು ಮಾಡ್ತೀರೋ ಮಾಡಿ ಅನ್ನಿ. ಅವತ್ತು ಪೊಲೀಸ್ನವರು ತಮ್ಮ ಆಟವನ್ನು ತೋರಿಸ್ತಾರೆ.
ಜಿಲ್ಲಾಧಿ
ಇಂಥ ಅಯೋಗ್ಯರಿಗೆ, ಇಂಥ ಗ ಇವ್ರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಕಲಿಸ್ತಾರೆ. ಏನು ಮಾಡಿದ್ರು ರಾಷ್ಟ್ರದ ಪ್ರಧಾನಿಗಳು, ರಾಷ್ಟ್ರದ ಗೃಹ ಮಂತ್ರಿಗಳು? ಮೂರು ಸೈನಿಕರಿಗೂ ಕೂಡ ನೀವು ಫ್ರೀ ಹ್ಯಾಂಡ್ ಕೊಟ್ಟರು ಅಂತ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ತಾವು ನನಗೆ ಬೆದರಿಕೆ ಬರ್ತದೆ ಅಂತ ಹೇಳ್ತೀರಿ, ನನಗೆಲ್ಲ ಒಂದು ಕಡೆ ನೋವಾಯ್ತದೆ. ಈ ನೋವನ್ನಾದರೂ ನೀವೆಲ್ಲ ಒಂದು ಕಡೆ ಬಗೆಹರಿಸ್ಬೇಕಾದ್ರೆ ಇಂಥ ಇವರನ್ನು ದಯವಿಟ್ಟು ನೀವು ಯಾವ ರೀತಿ ಕೊಡ್ತೀರೋ ಕೊಟ್ಬಿಡಿ ಇಲ್ಲರೆ ಭಾರತ ಸರ್ಕಾರಕ್ಕೆ.
ಜೊತೆಗೆ ರಾಜ್ಯದ ಜಿಲ್ಲಾಧಿಕಾರಿ
ಇಲ್ವಾ ಈ ಸೆಕೆಂಡಿಂದ ಕಾರ್ಯೋನ್ಮುಖರಾಗಿ ಇವರನ್ನು ಕೇವಲ ಬಂಧಿಸೋದಲ್ಲ, ನಾನೇನೋ ಮಾಡಿದ್ದೀನಲ್ಲ, ಯಾವ್ಯಾವ ರೀತಿ ಇಂಥ ಸಮಾಜಘಾತಕ ಶಕ್ತಿಗಳಿದ್ದಾರೆ ಇವ್ರನ್ನೆಲ್ಲ ಕಂಪ್ಲೀಟಾಗಿ ಅವ್ರ ಕೊನೆ ಆಡೋದಕ್ಕೆ ಏನೇನು ಬೇಕೋ ಆ ಕೆಲಸವನ್ನು ಮಾಡಿ.
ಜೊತೆಗೆ ಸರ್ ಜಿಲ್ಲಾಧಿಕಾರಿ ಕಚೇರಿಗಳು.